ಪಾಕಿಸ್ತಾನದ ಗಡಿ ಅಂಚಿನಲ್ಲಿರುವಂತಹ ಭಾರತದ ಹಳ್ಳಿಗಳಲ್ಲಿ ಶೆಲ್ ದಾಳಿ, ಪಾಕಿಸ್ತಾನದ ಕಡೆಯಿಂದ ಮಾರ್ಟರ್ ಶೆಲ್ ದಾಳಿಯನ್ನು ನಡೀತಾ ಇದೆ. ನಿರಂತರವಾಗಿ ಕದನ ವಿರಾಮ ಉಲ್ಲಂಘನೆ ಮಾಡಿ ಪಾಕಿಸ್ತಾನ ಮಾಡ್ತಾ ಇದೆ. ಇದರ ಭೀತಿಯ ನಡುವೆ ಗಡಿಭಾಗದ ನಾಗರಿಕರು ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಪಾಕಿಸ್ತಾನ ಪದೇ ಪದೇ ಕದನ ವಿರಾಮವನ್ನು ಉಲ್ಲಂಘಿಸಿ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ನಡೆಸ್ತಾನೆ ಬರ್ತಾ ಇದೆ. ಕೆಲ ದಿನಗಳ ಹಿಂದೆ RS ಪುರದ Suchetgarh ಸೆಕ್ಟರ್ನ ಹಳ್ಳಿ ಮೇಲೆ ಶೆಲ್ ದಾಳಿ ಮಾಡಿದಾಗ ಮನೆಗಳಿಗೆ ಹಾನಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಹರಿಪ್ರಸಾದ್ ಸ್ಥಳಕ್ಕೆ ಸಚೇತ್ಗಢಕ್ಕೆ ತೆರಳಿ ವರದಿಯನ್ನು ಮಾಡಿದ್ದಾರೆ. ಬನ್ನಿ ನೋಡ್ಕೊಂಡ್ ಬರೋಣ.
ಈಗ ನಾವು ಸಚೇತ್ಗಢದಲ್ಲಿದ್ದೀವಿ. ಇಲ್ಲೊಂದು ಮನೆಯನ್ನ ನಾನೀಗ ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಾನು ನಿಮ್ಗೆ ಒಂದು ಪ್ಲೇಸ್ ಅನ್ನ ತೋರಿಸ್ತೀನಿ. ಈ ಒಂದು ಭಾಗ ಏನಿದೆ ಇಲ್ಲಿ ಒಡೆದು ಹೋಗಿರ್ತಕ್ಕಂತಹ ಒಂದಷ್ಟು ಕಬ್ಬಿಣದ ಸರಳು ಕಾಣುತ್ತೆ. ಅದನ್ನ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿಗೆ ಪಾಕಿಸ್ತಾನದ ಕಡೆಯಿಂದ ಹಾರಿಸಿರ್ತಕ್ಕಂತಹ ಒಂದು ಶೆಲ್ ಬಂದು ಬೀಳುತ್ತೆ. ಆ ಶೆಲ್ ಈ ಒಂದು ಇಲ್ಲಿಗೆ ಬಿದ್ದ ನಂತರ, ಈ ಭಾಗಕ್ಕೆ ಬಿದ್ದ ನಂತರ ಇಲ್ಲಿಂದ ಅದರಲ್ಲಿರುವಂತಹ ಸ್ಪ್ರಿಂಟರ್ಸ್ ಅಂದ್ರೆ ಏನದರ ಚೂರುಗಳಾಗಿ ಹೊರ ಬೀಳುತ್ತೆ. ಆ ಚೂರುಗಳು ಹೊರಬಿದ್ದಾಗ ಅದು ನೇರವಾಗಿ ಈ ಮನೆಯ ಗೋಡೆಗಳನ್ನ, ಅಂದ್ರೆ ಹೊರಭಾಗದಲ್ಲಿ, ಮನೆಯ ಒಳಗಡೆಗಿಂತ ಹೆಚ್ಚಾಗಿ ಮನೆಯ ಹೊರಭಾಗದಲ್ಲಿ ಒಂದು ದೊಡ್ಡದಾದಂತಹ, ಅಂದ್ರೆ ಮನೆಗೆ ಪ್ರೊಟೆಕ್ಷನ್ ನೀಡುವಂತಹ ದೃಷ್ಟಿಯಲ್ಲಿ ಈ ಮನೆಯ ಮಂದಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಈ ರೀತಿಯಂತ ಹೊರಗಡೆ ಭಾಗದಲ್ಲಿ ಒಂದು ಗೋಡೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಈ ರೀತಿಯಾದಂತಹ ಅಂದ್ರೆ ಆ ಶೆಲ್ ಸಾಮಾನ್ಯವಾಗಿ ಈ ರೀತಿಯಾಗಿರುತ್ತೆ. ಇಲ್ಲಿ ನನ್ನ ಕೈಯಲ್ಲಿ ಏನಿದೆ ಇದು ಶೆಲ್ನ ಚೂರು ಉಳಿದಿರ್ತಕ್ಕಂತಹ ಭಾಗ ಇದು, ಅಂದ್ರೆ ಅದರ ವಿಂಗ್ಸ್ ಇರುವಂತಹದನ್ನ ನಾವು ಇದರಲ್ಲಿ ಗಮನಿಸಬಹುದು. ಅದು ಇಲ್ಲಿ ಬಂದಾಗ ಈ ಗೋಡೆಗಳಲ್ಲಿ ಕಂಪ್ಲೀಟ್ ಆಗಿ ಅಲ್ಲಲ್ಲಿ ಅದರ ಸ್ಪ್ಲಿಂಟರ್ಸ್, ಆ ಚೂರುಗಳು ಬಂದು ರಾಚಿದಂತಹ ಸಂದರ್ಭದಲ್ಲಿ ಅದು ಬಂದು ಅದಕ್ಕೆ ತಾಗಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಗೋಡೆಯ ಅನೇಕ ಭಾಗಗಳಲ್ಲಿ ಆ ತೂತು ಬಿದ್ದಿರ್ತಕ್ಕಂತಹ ದೃಶ್ಯವನ್ನು ಕೂಡ ನಾವು ಗಮನಿಸಬಹುದು. ಇದು ಈ ಮನೆಯ ಭಾಗದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥ ದೃಶ್ಯ. ಇದು ಕೇವಲ ಇಷ್ಟೇ ಅಲ್ಲ, ಇಲ್ಲಿ ಶಟರ್ ಅನ್ನೋದು ನಾವು ಗಮನಿಸಬಹುದು. ಆ ಶಟರ್ ನೋಡಿದ್ರು ಕೂಡ ಆ ಶಟರ್ ಅಲ್ಲಿ ಕೂಡ ಅದೇ ರೀತಿಯಾಗಿ ತೂತು ಬಿದ್ದಿರ್ತಕ್ಕಂತಹದನ್ನ ನಾವು ನೋಡ್ಬೋದು. ಅಂದ್ರೆ ಇಲ್ಲಿಯ ಜನ ನಿಜಕ್ಕೂ ಕೂಡ ಯಾವ ರೀತಿಯಾಗಿ ಬದುಕ್ತಾರೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ, ಅಂದ್ರೆ ಯಾವುದೋ ಹಂತದಲ್ಲಿ ಬಹಳ ಇಲ್ಲಿಂದ ಕಿಲೋಮೀಟರ್ನಷ್ಟು ದೂರ ಇದೆ ಗಡಿ ಭಾಗದಿಂದ, ಆದ್ರೆ ಇಷ್ಟು ದೂರದಲ್ಲಿರ್ತಕ್ಕಂತಹ ಮನೆಯ ಒಳಗೂ ಕೂಡ ಈ ರೀತಿಯಾಗಿ ಮನೆಯ ಭಾಗಕ್ಕೂ ಕೂಡ ಬಂದು ಒಂದು ಶೆಲ್ ಬಂದು ಬೀಳುತ್ತೆ, ಅದರ ಸ್ಪ್ಲಿಂಟರ್ಸ್ ನ ಚೂರುಗಳು ಹೊರಗಡೆ ಹಾರ್ತವೆ ಅನ್ನೋದನ್ನ ನಾವು ಗಮನಿಸಿದಾಗ, ಅಂದ್ರೆ ಬದುಕು ಇಷ್ಟರ ಮಟ್ಟಿಗೆ ಇಂತಹ ಅದರಲ್ಲೂ ವಿಶೇಷವಾಗಿ ಈ ಸೀಸ್ ಫೈರ್ ನ ಏನೋ ನಿಂತ ನಂತರ ಮತ್ತೆ ವಾಪಸ್ ಇಲ್ಲಿ ಯಾವಾಗ ಗುಂಡಿನ ದಾಳಿ ಶುರುವಾಗುತ್ತೆ ಅಂತೇಳಿ ಆತಂಕ ಇದ್ದೇ ಇರುತ್ತೆ. ಆ ಆತಂಕ ನಡುವೆ ಯಾವಾಗ ಗುಂಡಿನ ದಾಳಿ ಆಗುತ್ತೋ ಅಂತಲ್ಲಿ ಈ ಇಡೀ ಭಾಗವನ್ನು, ಈ ಇಡೀ ಮನೆಯ ಎಲ್ಲ ಗೋಡೆಯ ಬಹುತೇಕ ಎಲ್ಲ ಭಾಗಗಳಲ್ಲೂ ಕೂಡ ಇದರ ಚೂರುಗಳು ಸಿಡಿದು ಬಿದ್ದಿರ್ತಕ್ಕಂತಹ ತೀವ್ರತೆಯನ್ನು ಗಮನಿಸಿದ್ರೆ ಬಹುಶಃ ಅದು ನೇರವಾಗಿ ಒಂದು ಜನಸಮುದಾಯ ಇದ್ದಲ್ಲೇ ಅದು ಬಿದ್ದರೆ ಎಷ್ಟು ಜೀವಹಾನಿ ಆಗಬಹುದು ಅನ್ನೋದಕ್ಕೂ ಕೂಡ ಸೂಚಕವಾಗಿ ಈ ಗೋಡೆಗೆ ಬಿದ್ದಿರ್ತಕ್ಕಂತಹ ತೂತುಗಳು ನಮಗೆ ಕಥೆಯನ್ನ ಹೇಳ್ತಾ ಇರುವಂಥದ್ದು ಗಮನಿಸಬಹುದು. ಕ್ಯಾಮರಾ ಪರ್ಸನ್ ಸಂದೇಶ್ ಜೊತೆ ಹರಿಪ್ರಸಾದ್, TV9 Jammu.